ಗುಲ್ಬರ್ಗಾ ಜಿಲ್ಲೆ ಯಡ್ರಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವಂಥ ಯಲಗೋಡ ಗ್ರಾಮದಲ್ಲಿ 10ನೇ ತರಗತಿ ಬೀಳ್ಕೊಡುಗೆ ಸಮಾರಂಭ 2024-25 ದಿನಾಂಕ 20 ಫೆಬ್ರವರಿ 2025 ವಾರ ಗುರುವಾರ ಬಸವ ಆದರ್ಶ ಶಾಲೆಯಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ತುಂಬ ವಿಜೃಂಭಣೆಯಿಂದ ಆಚರಿಸಲಾಯಿತು. ಇದರಲ್ಲಿ 10ನೇ ತರಗತಿ ವಿದ್ಯಾರ್ಥಿಗಳು ಆ ಸಂದರ್ಭದಲ್ಲಿ ಪ್ರತಿನಿಧಿಯಾದಂಥ ಶ್ರೀಧರ ಗಡಿಗಿಮನಿಯವರು, ಸಂಸ್ಕೃತ ಮಂತ್ರಿಯಾದಂಥ ಸೌಜನ್ಯ ಚೌಧರಿ ಅವರು, ಶಿಕ್ಷಣ ಮಂತ್ರಿ ಆದಂಥ ಸಾಗರ್ ತೆಗ್ಗಳ್ಳಿ, ಹಣಕಾಸು ಮಂತ್ರಿ ವೀರೇಶ್ ಚೌಟಿ, ವಸತಿ ಮಂತ್ರಿ ಸುದೀಪ್ ಪವಾರ್, ಮೊಹಮ್ಮದ್ ಶೇಖ್, ಸರಸ್ವತಿ ಹೊಸಮನಿ, ಪ್ರವೀಣ್ ವಿಶ್ವಕರ್ಮ, ಶಿವಾನಂದ ಚಿಕ್ಕಪ್ಪಯ್ಯನಮಠ, ಮನೋಹರ್ ಡಗ ಸೇರಿದಂತೆ ಅನೇಕ ಮಕ್ಕಳು ತಮ್ಮ ಒಂದು ಶಾಲೆಯ ಕುರಿತು ಅನಿಸಿಕೆಯನ್ನು ಹಂಚಿಕೊಂಡರು. ಜೊತೆಗೆ ಈ ಶಾಲೆಯ ನಮ್ಮ ಸಂಸ್ಕೃತಿ ಮಂತ್ರಿ ಆದಂಥ ಸೌಜನ್ಯ ಚೌಧರಿ ಅವರು ಅನಿಸಿಕೆ ಮೂಲಕ ಶಾಲೆಯ ಕುರಿತು ಮಾತನಾಡಿದರು. ಇನ್ನು ಮುಖ್ಯ ಗುರುಗಳಾಗಿರುವಂತಹ SSLC ವಿದ್ಯಾರ್ಥಿಗಳಿಗೆ ಮುಖ್ಯ ಗುರುಗಳು ಶುಭವನ್ನು ಕೋರಿದರು. ಜೊತೆಗೆ SSLC ವಿದ್ಯಾರ್ಥಿಗಳಿಗೆ ಒಂದು ಗಣೇಶನ ವಿಗ್ರಹವನ್ನು ನೀಡಿದರು. SSLC ವಿದ್ಯಾರ್ಥಿಗಳ ಆರೋಗ್ಯ ಕಡೆ ಗಮನ ಕೊಡಲು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಜೊತೆಗೆ arts, science, commerce, ITI, diploma, nursing ಕೋರ್ಸ್ಗೆ ಎಕ್ಸ್ಟ್ರಾ ಮಾಹಿತಿಯನ್ನು ಇದ್ರ ಬಗ್ಗೆ ನೀಡಿದರು. ಎಲ್ಲ ಶಿಕ್ಷಕ ವೃಂದದವರಿಗೂ ಸಂಸ್ಥೆ ಪರವಾಗಿ, ಮಕ್ಕಳ ಪರವಾಗಿ ಧನ್ಯವಾದಗಳನ್ನು ತಿಳಿಸಿದರು. ಅದೇ ರೀತಿ 90% ಪ್ರತಿಶತ ಮಾಡಿದರೆ ಪ್ರತಿಭಾ ವಿದ್ಯಾರ್ಥಿಗೆ ಬಹುಮಾನ ನೀಡುವುದಾಗಿ ತಿಳಿಸಿದರು. ವರದಿ ಶಂಕರಗೌಡ ಚಡದ್.
ನವಿಲಿಗೆ ನೃತ್ಯ ಚಂದ, ಊಟಕ್ಕೆ ಹೊರನಾಡು ಚಂದ, ನೋಟಕ್ಕೆ ಕೊಡುಗೆ ಚಂದವಾದರೆ ಇಂದಿನ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಶಿಕ್ಷಕರ ಸ್ವಾಗತವೇ ಚಂದ. ಈ ಶಾಲೆಯ ನಿರ್ದೇಶಕರಾದ ಮಹಾದೇವಿ ಪೊಲೀಸ್ ಪಾಟೀಲ್ ಅವರಿಗೆ ಹೂಗುಚ್ಛ ಕೊಡುವುದರ ಮೂಲಕ ಸ್ವಾಗತವನ್ನು ಕೋರುತ್ತೇನೆ. ಹೂಗುಚ್ಛ ಕೊಡಲು ಬರುವವರು.